ನಾನು ಅವಾಗಲೇ ಹೇಳಿದೆ ನಿಮಗೆ ಕಲ್ಯಾಣಿ ಚಾಲುಕ್ಯರ ಕಲೆ ಹೆಂಗಿದೆ ಅಂತ. ಇವಾಗ ನೋಡಿ ಯಾವ ರೀತಿ ಅಂದರೆ ಈ ಹಗರಟಗಿ ಗ್ರಾಮದಲ್ಲಿ ಕಲ್ಯಾಣಿ ಚಾಲುಕ್ಯರ ಕೊಡುಗೆ ಏನಂತ ನೀವು ನೋಡ್ತಿದ್ರಲ್ಲ. ಇಲ್ಲಿ ಕಂಬದಲ್ಲಿ ಆನೆ ಕೆತ್ತಿದ್ದಾರೆ. ಇಲ್ಲಿರುವ ಆನೆ ಹಾಗೂ ಇದೇ ಕಂಬದಲ್ಲಿ ಪಕ್ಕದಲ್ಲಿರುವ ಆನೆ ಹೇಗಿದೆ ನೋಡಿ. ಇಲ್ಲಿ ಆನೆ ಇದೆ, ಇಲ್ಲಿ ನವಿಲಿದೆ. ಇದು ನವಿಲು ಅಂತನಾರು ಅನ್ಕೊಳ್ಳಿ ಅಥವಾ ಬೇರೆ ಯಾವ್ದಾದ್ರು ಪಕ್ಷಿನೇ ಅಂತ ಅನ್ಕೊಳ್ಳಿ, ಯಾಕಂದ್ರೆ ಇದು ನವಿಲು ರೀತಿ ಇದೆ. ಈ ಆನೆನ ಸ್ವಲ್ಪ ಗಮನಿಸಿ ನೋಡಿ. ನಾನು ನಿಮ್ಗೆ ಮೊದಲೇ ತೋರಿಸಿದ್ನಲ್ಲ ಆ ಆನೆನ ಸ್ವಲ್ಪ ಗಮನಿಸಿ ನೋಡಿ. ಈ ಆನೆ ಇದೆಯಲ್ಲ, ಈ ಆನೆ ಕೆಳಗೆ ಈ ಭಾಗದಲ್ಲಿ ಏನೂ ಇಲ್ಲ. ಅಂದರೆ ಈ ಕಡೆಯಿಂದ ಈ ಕಡೆ ಪಾರಾಗಲ್ಲ, ಯಾಕಂದರೆ ಎಲ್ಲ ಒಂದೇ ಇದರಲ್ಲಿದೆ. ಸ್ವಲ್ಪ ಇದನ್ನ ಗಮನಿಸಿ ನೋಡಿ. ಇಲ್ಲಿ ನಿಮಗೆ ಸ್ವಲ್ಪ ಸೂಕ್ಷ್ಮವಾಗಿ ಇದು ಕಾಣುತ್ತೆ. ಅಂದರೆ ಆನೆ ಶಿಲೆಯಿಂದ ಆನೆ ಕಾಲು ಬೇರ್ಪಟ್ಟಿದೆ. ನನ್ನ ಬೆರಳು ನಿಮ್ಗೆ ಕಾಣ್ತಿರ್ಬೋದು. ಇಲ್ಲಿ ಶಿಲೆಯಿಂದ ಏನಿದೆ ಈ ಕಡೆ ಅಂದರೆ ಮಿಡ್ಲಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ. ಇವಾಗ ನಾವೇನು ಹಳೆಬೀಡಲ್ಲಿ ನೋಡ್ತೀವಲ್ಲ, ಕೆಲವೊಂದಿಷ್ಟು ಸೂಕ್ಷ್ಮ ಕೆತ್ತನೆಗಳನ್ನು ನೋಡ್ತೀವಿ. ಒಂದು ಶಿಲೆಯಲ್ಲಿ ಸಣ್ಣದಾದ ಕಡ್ಡಿಯನ್ನು ಹಾಕಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದುಕೊಳ್ತೀವಲ್ಲ, ಅದೇ ರೀತಿ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಅದು ಹಗರಟಗಿ ಗ್ರಾಮದಲ್ಲಿರುವ ಸ್ವಯಂಭೂ ಭೀಮೇಶ್ವರ ದೇವಸ್ಥಾನದಲ್ಲಿರುವ ಈ ಆನೆ ನೋಡ್ತಾ ಇದ್ರಲ್ಲ, ಇದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಕೆತ್ತಲ್ಪಟ್ಟ ಒಂದು ದೇವಸ್ಥಾನಕ್ಕೆ ಉದಾಹರಣೆಯಾಗಿದೆ. ಹಾಗೂ ಇಲ್ಲಿ ನೋಡಿ, ಈ ಶಿಲ್ಪ ನೋಡ್ತಾ ಇದ್ರಲ್ಲ, ಇದು ಒಂಥರ ವಿಚಿತ್ರವಾಗಿದೆ. ಯಾಳಿ ಯಾಳಿ ಅಂತಾರೆ. ಅಂದರೆ ದೇವರ ಏನು ಮೂರ್ತಿ ಇರುತ್ತಲ್ಲ, ಅದ್ರ ಮೇಲ್ಗಡೆ ಇರುವ ಯಾಳಿ ಅಂತಾರೆ. ಇದು ಶಿಲ್ಪ ಅಪೂರ್ಣವಾಗಿದೆ, ಅಪೂರ್ಣವಾಗಿಲ್ಲ, ಆದರೆ ಕಿಡಿಗೇಡಿಗಳಿಂದ ಹಾಳಾಗಿದೆ. ಸೊ ಹೀಗಾಗಿ ಇದು ಏನಂತ ಪೂರ್ಣವಾಗಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ಹೇಳೋಕ್ಕಾಗಲ್ಲ. ಅದೇ ಇಲ್ಲಿ ನೋಡಿ ಎಷ್ಟು ಸೂಕ್ಷ್ಮವಾಗಿ ಇದು ಮಾಡಿದ್ದಾರೆ. ಈ ಕಡೆಯಿಂದ ಅಂದರೆ ಇಲ್ಲಿ ಕೈ ಹಾಕಿದ್ರೆ ಈ ಕಡೆಯಿಂದ ಈ ಕಡೆ ಬರುತ್ತೆ. ಆಗ ಇಲ್ಲಿ ನೋಡಿ.